ನಿಮ್ಮೆಲ್ಲರ ಬೆಂಬಲ ಮತ್ತು ಭಕ್ತಿಯಿಂದ ಕೈಲಾಸಗಿರಿ ಬೆಟ್ಟಗಳಲ್ಲಿ ನಡೆದ ಕಾವಡಿಯ ಯಾತ್ರೆಯು ಉತ್ತಮ ಯಶಸ್ಸನ್ನು ಕಂಡಿತು. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಕಾವಡಿಯ ಯಾತ್ರೆ ನಡೆಯಿತು. ಅದು ಮೊದಲ ಬಾರಿಗೆ ಮಾಡಲಾಗಿದ್ದರೂ ಕೂಡ ಪ್ರತಿಕ್ರಿಯೆ ಉತ್ತಮವಾಗಿತ್ತು. ಚಿಂತಾಮಣಿಯ ಕೈಲಾಸಗಿರಿ ಬೆಟ್ಟವನ್ನು ಜನಪ್ರಿಯ ಸ್ಥಳವನ್ನಾಗಿ ಮಾಡುವುದು ನಮ್ಮ ಉದ್ದೇಶವಾಗಿತ್ತು.
ಈ ಯಾತ್ರೆ ಸತತ ಐದು ವಾರಗಳ ಕಾಲ ನಡೆಯಿತು. ಶ್ರಾವಣ ಮಾಸದಲ್ಲಿ ಭಕ್ತರು ಆಶೀರ್ವಾದ ಪಡೆಯಲು ಶಿವನ ಬಳಿಗೆ ಬರುತ್ತಿದ್ದರು. ವಿಶೇಷವಾಗಿ ಮಕ್ಕಳು ಈ ಯಾತ್ರೆಯಲ್ಲಿ ಭಾಗವಹಿಸಿದ್ದರು. ಮುಂದಿನ ವರ್ಷ ಇದೇ ಸಮಯಕ್ಕೆ ನಾವು ಇದನ್ನು ಇನ್ನಷ್ಟು ದೊಡ್ಡದಾಗಿಸುತ್ತೇವೆ ಮತ್ತು ಕೈಲಾಸಗಿರಿ ಬೆಟ್ಟದ ಮೂಲಸೌಕರ್ಯವೂ ಉತ್ತಮವಾಗಿರುತ್ತದೆ. ಈ ಯಶಸ್ಸಿಗೆ ಯುಟುವಿ ಏಜೆನ್ಸಿ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತದೆ.